ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗ ಏಳು ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಇವತ್ತು ಅಡುಗೆ ಅಂತೂ ಒಂದು ಸ್ವಲ್ಪ ಇನ್ನೂ ಚಪಾತಿ ಮಾಡ್ಬೇಕಲ್ಲಗತ್ತೀನಿ ರೀ. ಸಂತಿ ಬೇರೆ ಅದಲ್ರಿ, ಇನ್ನೂ ಸಂತಿಗೆ ಹೋಗ್ಬೇಕು. ಹಂಗೆ ಇವತ್ತು ಹೊಲಕ್ಕೆ ಹೋಗ್ಬೇಕು ಇನ್ನೊಂದು ಸ್ವಲ್ಪ. ಇನ್ನೊಂದಿಷ್ಟು ತೊಗರಿ ಕಾಯಿ ಉಳ್ದೈತ್ರಿ. ಯಾಕಂದ್ರೆ ನಾಳೆಗೆ ಒಟ್ಟು ತೊಗರಿ ಎಲ್ಲ ಒಟ್ಟಬೇಕಲ್ಲತ್ತಿದ್ದೇವೆ ರೀ. ನಾಡ್ದ ರಾಶಿ ಮಾಡ್ಬೇಕಲ್ಲತ್ತಿದ್ದೆವು. ಅಂದ್ರೆ ಬಡದೆ ಮಾಡ್ಬೇಕಂದಿದ್ದೆವು. ಕೂಲಿ ಮಂದಿ ಅಂತೂ ಒಟ್ಟ ಸಿಗಂಗಿಲ್ಲ ರೀ ಈಗ. ಅದಕ್ಕಾಗಿ ಭಾಳ ಹೈರಾಣ ಬಂದದ. ಅವೇ ತಟ್ಟಿಲೆ ಹೊರಿಲಿ ಹಾಕೋ ಮಿಷನ್ಲೇ ಮಾಡ್ಬೇಕಲ್ಲಿತ್ತೇನ, ಏನೋ ಬಡಿತಾರೆ ನಾ ಮಿಷನ್ಲೇನೆ ಹಾಕ್ತಾರೇನೋ ರೀ. ನಾ ನಾ ಅವ್ರೂ ಹೊಲಕ್ಕೆ ಹೋಗ್ಯಾರ ಈಗ. ಎತ್ತುಗಳಿಗೆ ಒಂದು ಸ್ವಲ್ಪ ನೀರ ಮೇವು ಮಾಡಿ ಬರ್ಬೇಕಂತೇಳಿ ನೀನೊಂದು ಎತ್ತು ತಂದ್ರಲ್ರಿ. ಹಾಗಾಗಿ ಎರಡು ಎತ್ತಾಗ್ಯಾವ್ರಿ ಇವಾಗ. ಈಗ ನೀ ಪೈಲೆ ಒಂದೇ ಎತ್ತಿತ್ತು, ಮಾರಿದ್ರು ಪೈಲೆದ ಎತ್ತ. ಆದ್ರೆ ನಿನ್ನೆ ಹತ್ನೂರು ಬಜಾರ್ಗೆ ಹೋಗಿ ಒಂದು ಎತ್ತು ತಂದಾರಿ ಅದ್ರ ಜೋಡಿ ಒಂಟಾಗಿ. ಹಾಗಾಗಿ ಮತ್ತೊಂದು ಎತ್ತ ಅದ್ರ ಜೋಡಿ ತಂದಾರಿ. ಪೈಲೆದ ಎತ್ತ ಮಾರಿದ್ರೆ ಒಂದು ಸ್ವಲ್ಪ ಭಾಳ ದೊಡ್ಡದಾಗ್ಯದ, ಅದಕ್ಕಿಂತ ಸಣ್ಣದಾಗ್ಯದ ಅಂತೇಳಿ ಈ ಸಲ ಅದ್ರ ಹೊಟ್ಟೆ ಇದ್ದಿದ್ದು ಎತ್ತು ತಂದಾರಿ. ಅದಕ್ಕಾಗಿ ಹೊಸ ಎತ್ತದ ಸುಮ್ಮ ಎಲ್ಲಿ ಹರ್ಕೊಳಂಗಿತ್ತತೆ, ದೊಡ್ಡನೆ ಹೋಗ್ಯಾರ ಅವರು ಜರ ನೀರ ಮೇವು ಮಾಡಿ ಹೆಣ್ಕಸ ಮಾಡಿ ಬರ್ಬೇಕಂತೇಳಿ. ಅವರು ಒಂದು ಸ್ವಲ್ಪ ಎತ್ತುಗಳ ಕಡೆ ಹೋಗ್ಯಾರಿ ಮಡಿಗೆ ಕಡೆ. ಅದಕ್ಕಾಗಿ ನಾನೇ ಬಂದೀನಿ ಇಲ್ಲಿ ನೀರು ಉಣ್ಸಲಿ. ಇವತ್ತ ಜೋಳಕ್ಕೆ ನೀರು ಉಣಸ ಉಣಸ್ಲಿಕತ್ತಾರ್ರಿ. ಅವರೇ ಉಣಸ್ಯಾರ ಇಡ್ತಕ, ನಾ ಅಂತೂ ಉಣ್ಸಿಲ್ರಿ. ನಾ ಅಲ್ಲೇ ಇದ್ದ. ಇನ್ನೊಂದು ಸ್ವಲ್ಪ ತೊಗರಿ ಕೊಯ್ದಿತ್ರಿ, ಅದೇ ತೊಗರಿ ಕೊಯ್ಲತ್ತಿದ. ಈಗ ಒಂದು ಸ್ವಲ್ಪ ಎತ್ತುಗಳಿಗೆ ನೀರು ಕುಡಿಸಿ ಬರ್ಬೇಕಂತೇಳಿ ಹೋಗ್ಯಾರ ಅವರು. ಹಾಗಾಗಿ ಇಲ್ಲಿ ನೀರು ಉಣ್ಸಲಿ. ಇವತ್ತ ಜೋಳದ ಹೊಲಕ್ಕೆ ಬಂದೀನಿ ರೀ ನಾ. ಯಾಕಂದ್ರೆ ಇಡ್ತಕ ಅಲ್ಲೇ ಮಡಿಗೆ ಬಲ್ಲಕ ಇನ್ನೊಂದು ಸ್ವಲ್ಪ ತೊಗರಿ ಉಳ್ದಿತ್ತು ರೀ. ಅದೇ ತೊಗರಿ ಕೊಯ್ಲಿಕತ್ತಿದ, ಅವರೇ ನೀರು ಉಣ್ಸಕತ್ತಿದ್ರಿ. ಇವತ್ತ ನೀರು ಉಣ್ಸತ್ತೀರಿ, ಒಂದು ಸ್ವಲ್ಪ ಎತ್ತುಗಳಿಗೆ ನೀರು ಕುಡಿಸಿ ಬರ್ತೀನಿ ಅಂತೇಳಿ ಹೋಗ್ಯಾರ ಅವ್ರ ಮಡಿಗೆ ಕಡೆ. ಹಾಗಾಗಿ ನೀರು ಒಂದು ಸ್ವಲ್ಪ ಹೋತ ಆ ಕಡೆ ಈ ಕಡೆ ಹೋಗಂದಿರಿ. ಹಾಗಾಗಿ ನಾ ಇವತ್ತು ಜೋಳದ ಹೊಲಕ್ಕೆ ಬಂದಿದ್ದ. ಇದೇ ನೋಡ್ರಿ ನಮ್ಮದು ಜೋಳ ಅಂತೂ. ಮನೆ ಚರ್ಗ ಹೊಡೆಯೋ ಟೈಮಿಗಂತೂ ಇಲ್ಲಿಗೆ ಬಂದಿದ್ದಿಲ್ಲ ರೀ ನಾವು. ಅಲ್ಲೇ ಮೆಟಿಗೆ ಬೆಲ್ಲಕ್ಕೆ ಶೇಂಗಾದ ಹೊಲಕ್ಕೆ ಒಂದು ಸ್ವಲ್ಪ ಶೇಂಗಾ ಚಿಟ್ ಶೇಂಗಾ ತೆಕೊಳ್ಳೋಣ ಜೋಳ ಹಾಕಿದ್ರಿ, ಆತದ ಮಾಡ್ತದೆ ಅಂತೇಳಿ ಅದೇ ಹೊಲದಾಗೆ ಇದ್ದೇವೆ ರೀ. ಚ ಆ ಚರ್ಗನೂ ಅದೇ ಹೊಲಕ್ಕೆ ಹೊಡೆದಾರಿ. ಆದ್ರೆ ಇಲ್ಲಿಗೇನು ಬಂದಿದ್ರಿ, ನೆವದೆ ತೊಗೊಂಡು ಬಂದಿರಿ. ಯಾಕಂದ್ರೆ ಆ ಬೈನ್ ಗಿಡದ ಬಲ್ಯಾಕ ಲಕ್ಷ್ಮಿ ಹೇಳಾರಿ, ಲಕ್ಷ್ಮಿಗೆ ಹೊಲಕ್ಕೆ ಜೋಳಕ್ಕೆ ಎಲ್ಲ ನೆವದೆ ತೊಗೊಂಡು ಬಂದಿರ್ರಿ. ಅವರೇ ನೆವದೆ ತೊಗೊಂಡು ಬಂದಿದ್ರು. ಆದ್ರೆ ಈ ಜೋಳ ಅಂತೂ ಮೇನ್ ಜೋಳ ಅಂತೂ ಇಲ್ಲಿ ಅದ ರೀ. ಇಲ್ಲಿಗೆ ಬರ್ಬೇಕು ಅನ್ಕೊಂಡಿದ್ದೆವು. ಆದ್ರೆ ಒಂದು ಸ್ವಲ್ಪ ಮೆಟ್ಗಿ ಬಿಟ್ಟು ಭಾಳ ದೂರ ಅದ ರೀ ಇದು. ಹಾಗಾಗಿ ಈ ಹೊಲಕ್ಕೆ ಬರ್ಲಿಲ್ಲ ರೀ ನಾವು. ಅಲ್ಲೇ ಮೆಟ್ಗಿ ಬಲಕಿಂದ ಅದೇ ಜೋಳದ ಹೊಲಕ್ಕೆ. ಆದ್ರೆ ಇದು ಈ ಹೊಲಕ್ಕಂತೂ ಬರ್ಬೇಕು ಅನ್ನೋದ್ರಾಗ ಚುಕ್ಕಳಂತೂ ಭಾಳ ಬಂದು ಹೊಸ ಮಂದಿಗೆ ತಂದಿದ್ದೇವಲ್ರಿ ಹುಡುಗರಿಗೆ. ನಮ್ಮ ಜಡ್ಡು ಚೆನ್ನಮ್ಮ ಎಲ್ಲರೂ ಬಂದಿರಿ. ಹಾಗಾಗಿ ದೂರ ಇದು ಹೊಲ ನಡ್ಕೋತ ಹೋಗೋದ್ರಾಗ ಅಂತ ಹೇಳಿ ಕೇಸಿಂದ ಬರ್ಲಿಲ್ಲ ರೀ. ಅವರೇ ನೊದೆ ತೊಗೊಂಡು ಬಂದರು. ಇದಕ್ಕೆ ಈಗ ಒಂದು ತಡಿ ನೀರು ಉಣ್ಸ್ಯಾರ ರೀ. ಪೈಲೆ ಒಂದು ತಡಿ ಇನ್ನೂ ಸಣ್ಣದಿರ್ಲಿಕ್ಕ ಈಗ ನೀರು ಉಣ್ಸ್ಯಾರ ರೀ. ಆದ್ರೆ ಈಗ ತೆನಿ ಹಿರ್ದಲ್ರಿ ಪೂರಾ ಫುಲ್. ಈಗ ತುಂಬ ಹೊಲ ತೆನಿ ಹಿರ್ದದ್ರಿ. ಈಗ ತೆನಿ ಅಂತೂ ಹಾಕ್ಯದ್ರಿ. ಹಾಗಾಗಿ ಲಾಸ್ಟ್ ಇದೊಂದು ಸಲ ನೀರು ಹಾಕಬೇಕು, ತೆನಿ ಹಾಕ್ಯದ ಅಂತ ಹೇಳಿ ಕೇಸಿಂದ. ಹೇರ್ ಟೈಮ ಲೈಟ್ ಅಂತೂ ಈಗ ನಾಲ್ಕಕ್ಕೆ ಹೋತಾವ್ರಿ.
ಈಗ ಇದಕ್ಕೆ ಮೊದಲು ಒಂದು ಥಡಿ ಬಿಟ್ಟಾರಿ ಸಣ್ಣದಿದ್ದಾಗ, ಈಗ ಎರಡನೇ ಥಡಿ ಬಿ ಎರಡನೇ ಥಡಿ ನೀರು ಬೀಳಾಕತ್ತಾರ್ರಿ ಈಗ. ಯಾಕಂದ್ರೆ ತನಿ ಅಂತೂ ಚಂದ ಹಾಕ್ಯದಲ್ರಿ, ಮೇನ್ ಈಗ ನೀರು ಬಿಟ್ರೆ ಒಂದು ಸ್ವಲ್ಪ ಕಾಲು ಚಂದ ತುಂಬ್ಕೋತದ ಅಂತೇಳಿ ಹಾಗಾಗಿ ಇದೊಂದು ಸಲ ಹಾಕಿ ಬಿಡ್ಬೇಕಂತ ಹೇಳಿ ಕೇಸಿಂದ ಹಾಕ್ಲಿಕತ್ತಾರ ನೀರು. ಆ ಕಡೆದೆಲ್ಲ ಎರಡು ಇತ್ರ ಜೋಳ ಅದ ರೀ, ಅದಂತೂ ಆಗ್ಯದ್ರಿ ಉಣ್ಸೋದು. ಇನ್ನೇನು ಈ ಕಡೆದ ಇದಿಷ್ಟ ಒಂದು ಇತ್ರ ಜೋಳ ಇಷ್ಟೇ ಉಳ್ದ್ರಿ. ಈಗ ಎರಡು ಇತ್ರ ಜೋಳ ಅಂತೂ ಆಚೆಗಡೆ ಲಾಸ್ಟ್ ಅದ ರೀ, ಇದಂತೂ ಕಾಣಂಗಿಲ್ಲ ರೀ ಒಟ್ಟ ವಿಡಿಯೋದಾಗ, ಆಚೆಗಡೆ ಅದ ರೀ. ಇದಿಷ್ಟು ಉಣಸ್ಕೊಂಡ್ರ ಅಂದ್ರೆ ಆಯ್ತು ರೀ. ಇದಕ್ಕೇನು ಹೊಳ್ಳಿ ನೀರು ಉಣ್ಸೋದಿಲ್ಲ ಏನಿಲ್ಲ ರೀ. ಯಾಕಂದ್ರೆ ತೆನಿ ಹಾಕ್ಯದ್ರಿ, ಇನ್ನು ಜೋಳ ಬರೋದಂತೂ ಇನ್ನೂ ಲೇಟ್ ಇಲ್ರಿ. ಅದಕ್ಕಾಗಿ ಇದೊಂದು ಸಲ ಲಾಸ್ಟ್ ಹಾಕಿ ಬಿಡ್ಬೇಕು ನೀರು ಅಂತ ಹೇಳಿ ಕೇಸಿಂದು ಹಾಕ್ಯಾರ್ರಿ. ಇನ್ನೇನು ಟೈಮ್ ಅಂತೂ ನಾಲ್ಕೂವರೆ ಅಲ್ಗತ್ತದ್ರಿ, ಲೈಟ್ ಅಂತೂ ಹೋತವ್ರಿ. ಈಗ ನಾವು ಇನ್ನೂ ಹೋಗ್ಬೇಕ್ರಿ ಆ ಕಡೆ, ಯಾಕಂದ್ರೆ ಲೈಟ್ ದೌಡ್ ಹೋತವ್ರಿ. ಈಗ ಮುಂಜಾನೆ ಒಂಬತ್ತಕ್ಕೆ ಬರ್ತಾವ್ರ ಲೈನ, ಹಾಗಾಗಿ ಈಗ ನಾಲ್ಕಕ್ಕೆ ತೆಗಿತಾರ, ನಾಲ್ಕು ನಾಲ್ಕೂವರೆಗೆ ತೆಗಿತಾರ್ರಿ ಈಗ. ಎಡಿ ಹೊಡೆದು ಒಂದು ಸ್ವಲ್ಪ ಬೋದ್ ಇರಿಸ್ದಂಗೆ ಬೋದ ಹಾಕಿಬಿಟ್ಟಿರಿ. ಹಾಗಾಗಿ ನೀರು ಉಣ್ಸಕ್ಕೇನು ಭಾಳ ಜೀವ ತಿನ್ನಲ್ರಿ ಜೋಳ ಎತ್ತರ ಇದ್ರ ಬಿನು ನೀರಂತೂ ಚಂದ ಉಣ್ತದ್ರಿ ಬೋದ್ ಹಾಕಿ ಕಲಾಗೆ. ಅಂದ್ರೆ ಎಡಿ ಹೊಡೆದಿಲ್ಲ ಅಂದ್ರೆ ನೀರಂತೂ ಒಟ್ಟ ಉಣ್ಸ್ಲಿಕ್ಕೆ ಬರ್ತಿದ್ದಿಲ್ರಿ ಇದು. ಬಾಯಿಗೆ ಈ ಹೊಲಕ್ಕಂತೂ ಭಾಳ ದೂರ ಅದ ರೀ. ಹಾಗಾಗಿ ನೀರು ಬಾಯಿಲಿಂತ ಈ ಹೊಲಕ್ಕೆ ತರ್ಬೇಕಾದ್ರೆ ಒಂದು ಶಂಬರ್ ಪೈಪ್ ಹೋತಾವ್ರಿ. ಹಾಗಾಗಿ ನೀರು ಇಲ್ಲಿ ಶಂಬರ್ ಪೈಪ್ ಹಾಕಿ ನೀರು ಇಲ್ಲಿ ತಂದ ಮೇಲೆ ಇದೇ ಕರಿ ಪೈಪ್ಲೇನೆ ಪಿಂಕ್ಲರ್ ಪೈಪ್ಲೇನೆ ನೀರು ತರ್ತಾರೆ ಇದಕ್ಕೆ. ಹಂಗಾಗಿ ಆ ಪೈಪ್ಲೇ ನೀರು ಬರ್ಬೇಕಾದ್ರೆ ಒಂದು ಸ್ವಲ್ಪ ಸಣ್ಣ ಹೊಡಿತೀರಿ. ಮ್ಯಾಲಿನ ಪಟ್ಟಿಗೆ ಇಲ್ಲಿಗೆ ಬರ್ಬೇಕಾದ್ರೆ ನೀರು ಮೋಟ್ರ್ ಸಣ್ಣ ಹೊಡಿತೀರಿ. ಅಲ್ಲೇ ಸನಿ ಆದ್ರೆ ಒತ್ತು ಮೋಟ್ರ್ ಹೊಡಿತದ್ರಿ, ನೀರು ಬಡ ಬಡ ಉಣ್ತದ, ಹೊಲ ತಿರುಗ್ತದ್ರಿ. ಆದ್ರೆ ಇಲ್ಲಿ ಆದ್ರೆ ಭಾಳ ದೂರ ಆಗ್ತದಲ್ರಿ. ಹಾಗಾಗಿ ಚಡವಿಗೆ ಹಾಕಿಸಿಂದ ನೀರು ಭಾಳ ಒತ್ತಿ ಹೊಡ್ಯಂಗಿಲ್ಲ ರೀ ಮೋಟ್ರ, ಇಷ್ಟೇ ಸಣ್ಣ ಹೊಡಿತದ. ಹಾಗಾಗಿ ನೀರು ಉಣ್ಸಕ್ಕೆ ಒಂದು ಸ್ವಲ್ಪ ಲೇಟ್ ಆಗತ್ತದ ರೀ.
ಜೋಳ ಅಂತೂ ಈ ವರ್ಷ ಭಾಳ ಇಲ್ರಿ, ಯಾಕಂದ್ರೆ ಸ್ವಲ್ಪ ಹೊಲ ಇಟ್ಟಿದ್ರು ಜೋಳಕ್ಕೆ. ಒಂದು ಎರಡು ಎಕರೆ ಅದರ ಇದು. ಮೊದಲ ಒಂದು ಪ್ಯಾಕೆಟ ಸೂರ್ಯಪಾನ ಹಾಕಿದ್ರಿ ಇದಕ್ಕೆ. ಸೂರ್ಯಪಾನ ತಕೊಂಡು ಜೋಳ ಹಾಕ್ಯಾರ್ರಿ. ಭಾಳ ಹೊಲ ಇದ್ದಿದ್ದಿಲ್ಲ ರೀ, ಯಾಕಂದ್ರೆ ಎಲ್ಲ ಹೊಲ ಒಂದು ಸ್ವಲ್ಪ ಹತ್ತಿ ಹಾಕಿದ್ರಿ ಈ ವರ್ಷ. ಭಾಳ ಹತ್ತಿ ಹಾಕಿ ಕಲಾಗಾಗಿ ಇದೇ ಒಂದು ಎರಡು ಎಕರೆ ಸೂರ್ಯಪಾನ ತಕೊಂಡು ಜೋಳ ಹಾಕ್ಯಾರಿ. ಅದ್ರ ಕಲೆಗೆ ನೀರು ಉಣ್ಸಕತ್ತಾರ್ರಿ. ಯಾಕಂದ್ರೆ ಜೋಳ ಅಂತೂ ಸ್ವಲ್ಪ ಅದ, ಎತ್ತುಗಳಿಗೆ ಮೇವು ಭೀ ಸಾಲಂಗಿಲ್ಲ ಅಂತೇಳಿ. ಮೇನ್ ಜೋಳಕ್ಕಿಂತ ಮೊದಲ ಮೇವಿನ ಭಾಳ ಹೈರಾಣ ಅದ ರೀ ನಮ್ಮಲ್ಲಿ ಅಂತೂ. ಹಾಗಾಗಿ ಒಂದು ಎರಡು ಥ ಆ ಕಡೆದೆಲ್ಲ ಚಲೋ ಹೊಲ ಎಲ್ಲ ಒಂದು ಎರಡು ಥ ಎರಡು ಎತ್ತರ ಬಿತ್ತ್ಯಾರ ರೀ. ಅದ್ರ ಸಲಕ್ಕೆ ಮೇವು ಎತ್ತಿನ ಮೇವಿನ ಕಲೆಗೆ ಭಾಳ ಹೈರಾಣ ಬರ್ತದಲ್ಲ ರೀ. ಮುಂದೆ ಬ್ಯಾಸಿಗ್ಯಾಗ ಮಳೆಗಾಲ ತಗೊ ಬರ್ಬೇಕಲ್ರಿ. ಅದ್ರ ಕಲೆಗಾಗಿ ಎರಡು ಎತ್ತರ ಆ ಕಡೆದು ಬಿತ್ತ ಬಿತ್ತ್ಯಾರ ರೀ. ಎರಡು ಎತ್ತರ ಬಿತ್ತಿ ಕಲೆಗೆ ಜೋಳ ಬರೀ ಬಾಟಿ ಬರ್ತದೆ ಅಂತೇಳಿ ಈ ಕಡೆ ನೀರು ಅಷ್ಟು ಪೈಪ್ ಹೋದ್ರೆ ಭೀ ನೀರು ತಂದು ಹಾಕ್ಲಿಕತ್ತಾರ ರೀ, ಮೇವು ಸಾಲಂಗಿಲ್ಲ ಅಂಥೇಳಿ.
ಬಕ್ಕುಳು ಭಾಳ ಒಂದೊಂದು ಸ್ವಲ್ಪ ಹೊಲ ಇತ್ತಂದ್ರೆ ನಡಿತೈತ್ರಿ, ನೀರು ಹಾಕಿದ್ದಿಲ್ಲ ಅಂದ್ರೆ ಭೀ. ಮೊದಲೇ ಹೊಲ ಅಂತೂ ಅಷ್ಟೇ ಎರಡು ಎಕರೆದ ಜೋಳ ಹಾಕ್ಯಾರಿ. ಹಾಗಾಗಿ ಅದ್ರ ಕಲೆಗೆ ಮತ್ತು ಹಿಂದ್ಗಡೆ ಮೇವು ಸಾಲಂಗಿಲ್ಲ ಅಂತೇಳಿ ಇದಿಷ್ಟೇ ಜೋಳನೇ ಅದ ರೀ ನಮ್ದಂತೂ. ಈ ಹಾದಿ ಹಿಡ್ಕೊಂಡು ಈ ಕಡೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅದ ರೀ ಅಷ್ಟೇ, ಒಂದು ಎರಡಿಲ್ಲ ಒಂದು ಎರಡೂವರೆ ಎಕರೆದಷ್ಟು ಅದ ರೀ ಜೋಳ ಇದು. ನೋಡಿರಿ, ಇದಿಷ್ಟೇ ಹೊಲನೇ ಅದ ರೀ ಜೋಳ. ಆಚೆಗಡಂತೂ ಅಲ್ರಿ, ಮತ್ತು ಈ ಕ ಅದ್ರಾಗ ಒಂದು ಅರ್ಧನೇ ಈ ಕಡೆ ಅದ ರೀ. ಆ ಜಾಲಿ ಗಿಡ ಹಿಡ್ಕೊಂಡು ಈ ಕಡೆ ಅದ ರೀ ಜೋಳ ಅಂತೂ. ಒಂದು ಇದಿಷ್ಟೇ ಜೋಳದಾಗ ಎರಡು ಎತ್ತುಗಳಿಗೆ ಸಾಲೊಟ್ಟು ಮೇವು ಬರ್ಬೇಕಲ್ರಿ. ಹಾಗಾಗಿ ಸ ಎರಡು ಒಂದು ಎರಡು ಸಲ ನೀರು ಬಿಟ್ಟಾರ ಅದಕ್ಕೆ ಸುಮ್ಮ ಕಣಿಕೇರಿ ಹೊಂಡತದ ಅಂಥೇಳಿ. ಈ ಕಡೆದ ಹೊಲ ಒಂದು ಸ್ವಲ್ಪ ಸಾದಾ ಸುಮಾರು ಅದ ರೀ. ಆ ಕಡೆ ಹೊಲ ಒಂದು ಸ್ವಲ್ಪ ಕರಿ ಹೊಲ ಚಂದ ಅದ ಅಂಥೇಳಿ ಆ ಕಡೆ ಅಡಿತ್ರು ಬಿತ್ತಿದ್ರು.
ಲೈಟ್ ಅಂತೂ ಹೋದವ್ರಿ ಈಗ. ಟೈಮ ನಾಲ್ಕೂವರೆಗೆ ತೆಗ್ದಾರ್ರಿ ಇವತ್ತು ಲೈನ. ಈಗ ಹೋಗ್ತೀನಿ ರೀ ಆ ಕಡೆ ಮಟಿ ಈ ಕಡೆ ಅಂತೂ. ಲೈಟ ಹೋದವ್ರಿ ಈಗ ನಡ್ದೀನಿ ಈಗ ಮನೆಗಂತ ಇನ್ನೂ ಲೇಟ್ ಅದ ರೀ ಮನೆಗೆ ಹೋಗ್ಬೇಕಾದ್ರೆ. ಯಾಕಂದ್ರೆ ಟೈಮ ಐದು ಆಲಗತ್ತದ ರೀ. ಲೈಟ ಹೋಗ್ಯಾವ ಐದಕ್ಕೆ ಐದು ದಿನ ಆಗಿಲ್ಲ, ಇದಕ್ಕೆ ಒಂದು ಸ್ವಲ್ಪ ಕಮ್ಮದ. ಒಂದು ಸ್ವಲ್ಪ ಕುರಿಗಳಿಗೆ ನಾ ಮೇವದು ಮಾಡ್ಕೋಬೇಕು ರೀ. ಅವರು ಇನ್ನೂ ತೊಗರಿ ಕೊಯ್ಲಿಕತ್ತಾಳ್ರಿ, ಮೇಕ ತೊಗರಿ ಕೊಯ್ಲಿಕತ್ತಾರ ರೀ. ಮಟಿಗೆ ಬೆಲಕಿಂದ ಒಂದು ಸ್ವಲ್ಪ ಏನು ಆಗ್ಯದ ಏನು ಮಾಡೋದೇನೋ ನೋಡ್ಬೇಕು ರೀ. ಅದಿಷ್ಟು ಇನ್ನೊಂದು ಸ್ವಲ್ಪ ಇತ್ತಂದ್ರೆ ಒಂದು ಸ್ವಲ್ಪ ಇಬ್ಬರು ಕೂಡಿ ಕೊಯ್ತೇವ್ರಿ ಅದಕ್ಕೆ. ಯಾಕಂದ್ರೆ ಅದಿಷ್ಟೇ ಉಳ್ದದ್ರಿ ಈಗ ಲಾಸ್ಟ. ಅದಿಷ್ಟೇ ತೊಗರಿ ಉಳ್ದದ್ರಿ. ನಾಳೆಗೆ ನಾಡ್ದು ಬಡ್ಲಿಕ್ಕೆ ಹಾಕ್ತೀನಿ ಲಗತ್ತಾರ ರೀ ತೊಗರಿ ಬಡ್ಲಿಕ್ಕೆ. ನೋಡಮ್ಮೇನೋ ಬಡಿತಾರೋ ಏನೋ ತಟ್ಟಿನ ಮಿಷನ್ಗೆ ಹಾಕ್ತಾರೋ ಏನು ಮಾಡ್ತಾರೇನ್ರಿ ಇನ್ನು. ನೋಡ್ರಿ ಮಂದಿ ಸಿಕ್ರಂದ್ರೆ ಬಡಿಬೇಕಲ್ಲಗತ್ತಾರಿ ಮಂದಿ, ಸಿಗ್ಲಿಲ್ಲ ಅಂದ್ರೆ ಅದೇ ಮಿಷನ್ಗೆ ಹಾಕ್ಬೇಕಲ್ಲಗತ್ತಾರ. ನಾಳೆಗಂತೂ ಹಾಕ್ಬೇಕಲ್ಲತ್ತಾರ ನಾ ಬಡ್ಲಿಕ್ಕೆ ತೊಗರಿ ಬಡ್ಲಿಕ್ಕೆ ಹಾಕ್ಬೇಕಲ್ಲತ್ತಾರ. ಇನ್ನು ಏನೇನು ಆಗ್ತದೇನ್ರಿ. ಯಾಕಂದ್ರೆ ಮಂದಿ ಅಂತೂ ಒಟ್ಟಾಗ ಬಡ್ಲಿಕ್ಕೆ ಜಾಸ್ತಿ ಮಂದಿ ಸಿಗಲ್ಲಾಗ್ಯಾರ ಈಗ. ಎಲ್ಲರೂ ಬರೀ ಅದೇ ಮಿಷನ್ ಮೇಲೆ ಮಾಡ್ಲಾಕತ್ತಾರ ರೀ, ಹೊರಿಲಿ ಹಾಕೋ ಮಿಷನ್ ಮೇಲೆ. ಅದಕ್ಕೊಂದು ಸ್ವಲ್ಪ ಮಿಷನ್ ಮೇಲೆ ಏನು ಮಾಡೋದು, ಅದೇ ಬಡಿಬೇಕು. ಎತ್ತುಗಳಿಗೆ ಹೊಟ್ಟು ಒಂದು ಇರ್ಲಲ್ರಿ, ಎತ್ತಿಗೆ ಮೇವಿಂದೊಂದು ಭಾಳ ಹೈರಾಣ ಅದ. ಅದೇ ಬಡ್ದು ಬಡಿಬೇಕು, ಬಡ್ದು ರಾಶಿ ಮಾಡ್ಬೇಕಲ್ಲತ್ತಾರ. ಏನೇನು ಆಗ್ತದೇನ್ರಿ ನಾ ನಾಳೆಗೆ.
ಚಿಕನ್ ತಂದಿದ್ರಿ, ಹಾಗಾಗಿ ಚಿಕನ್ ಪಲ್ಯ ಮಾಡ್ಕತ್ತೀನಿ ರೀ. ಮನೆಗೆ ಕೊಬ್ಬರಿ ಇದ್ದವು ರೀ, ಮನ್ಯಾಗ ಕೊಬ್ಬರಿ ಇದ್ದವು, ಅದಿಷ್ಟು ಕೊಬ್ಬರಿ ಹೋಳ್ಕೊಂಡು ಇಟ್ಕೊಂಡಿನಿ, ಇನ್ನೂ ಹುರಿಬೇಕು. ಇದಕ್ಕಂತೂ ಈಗ ಸದ್ಯ ನಾ ಖಾರ ಅದು ಏನೂ ಹಾಕಂಗಿಲ್ಲ ರೀ, ಹಾಗೆ ಪಾಣಿ ಹೊಡಿತೀನಿ. ಒಂದಿಷ್ಟು ಉಪ್ಪು ಹಾಕ್ಕೊಂಡೀನಿ, ಒಂದಿಷ್ಟು ಅರ್ಶಿಣ ಹಾಕ್ತೀನಿ ರೀ ಇದಕ್ಕೆ. ಆಯಿತು.
ಈಗ ನೋಡ್ರಿ ಚೆಂದಾಗಿ ಎಣ್ಣೆಗೆ ಕುದ್ದದ ಚಿಕನ್. ಒಂದು ಸ್ವಲ್ಪ ಖಾರ ಹಾಕೊಳಕತ್ತೀನಿ ರೀ ಅದಕ್ಕೆ. ಒಂದು ಎರಡು ಚಮಚದಷ್ಟು ಖಾರ ಹಾಕೊಳಕತ್ತೀನಿ ರೀ. ಯಾಕಂದ್ರೆ ಖಾರ ಅಂತೂ ಮನ್ಯಾಗ ಕುಟ್ಟಿ ಖಾರ ಮಸಾಲೆ ಖಾರ ಅದ ರೀ, ಭಾಳ ಖಾರ ಅದ. ಹಾಗಾಗಿ ಒಂದು ಸ್ವಲ್ಪನೇ ಹಾಕೊಳಕತ್ತೀನಿ ಅಟ್ಟೆ ಒಂದು ಎರಡು ಚಮಚದಟ್ಟು. ಒಂದು ಚಮಚ ಗರಂ ಮಸಾಲೆ ಹಾಕೊಳಕತ್ತೀನಿ ರೀ ಅದಕ್ಕೆ. ಇದೊಂದು ಚಮಚ ಅರ್ಧ ಚಮಚದಷ್ಟು ಚಿಕನ್ ಮಸಾಲೆ ಹಾಕ್ಕೊಂಡೀನಿ ರೀ. ಯಾಕಂದ್ರೆ ಚಿಕನ್ ಮಸಾಲ ಸ್ವಲ್ಪ ಐತೆ ನನ್ನ ಬಲ್ಯಾಕ, ಗರಂ ಮಸಾಲನೇ ತಂದಿಸಿದ್ರೆ ಅದೇ ಚಿಕನ್ ಮಸಾಲನೇ ಹಾಕೀನಿ, ಅದಿಷ್ಟೇ ಹಾಕೀನಿ ರೀ. ಈಗ ಈಗ ಇನ್ನೊಂದು ಸ್ವಲ್ಪ ಖಾರ ಉಪ್ಪು ಕುದ್ಲಿಕ್ಕೆ ಬಿಡ್ತೀನಿ ರೀ. ಅಂದ್ರೆ ಈಗ ಒಂದು ಸ್ವಲ್ಪ ಕುದಿದ್ರೆ, ಯಾಕಂದ್ರೆ ಖಾರ ಎಣ್ಣೆ ಕುದಿಲಿಲ್ಲ ಅಂದ್ರೆ ಖಾರ ಅಂತೂ ಪಲ್ಯ ಒಣಗಿ ಅಂತೂ ಚಂದ ಆಗಂಗಿಲ್ಲ ರೀ. ಎಣ್ಣೆ ಖಾರ ಕುದ್ರೆ ಚಂದ ಆತಲ್ಲ ರೀ. ಹಾಗಾಗಿ ಒಂದು ಸ್ವಲ್ಪ ತನಕ ಕುದ್ಸಕತ್ತೀನಿ ರೀ. ಅಟ್ಟೆ ಒಂದು ಐದು ಹತ್ತು ನಿಮಿಷ ಕುದ್ಸಕತ್ತೀನಿ ರೀ. ಈಗ ಈಗಂತೂ ಕುದ್ದಾದ್ರಿ ಚಂದಾಗಿ ಚಿಕನ್ ಅಂತೂ ನೋಡ್ರಿ ಚಂದ ಕುದ್ದದ. ಈಗ ಈಗ ಇದಕ್ಕೆ ನೀರು ಹಾಕೋತೀನಿ ರೀ. ನೀರು ಹಾಕಿಬಿಡ್ತೀನಿ ರೀ. ಒಂದು ಸ್ವಲ್ಪ ಮ್ಯಾಲ ನೀರು ಹಾಕಿ ಬಿಟ್ಟಂದ್ರೆ ಮತ್ತೊಂದು ಸ್ವಲ್ಪ ಕುದೀತದಲ್ರಿ. ಭಾಳ ನೀರು ಹಾಕೊಳಂಗಿಲ್ಲ ರೀ ನಾ, ಸುಮ್ಮ ಸ್ವಲ್ಪ ನೀರು ಹಾಕ್ಕೊಂಡೀನಿ. ಯಾಕಂದ್ರೆ ಬಿಸಿ ರೊಟ್ಟಿಗಂತೂ ಭಾಳ ಪಲ್ಯ ಅಂತೂ ಹರಿಯಂಗಿಲ್ಲ ರೀ, ಅದು ಭಾಳ ಪಲ್ಯ ಹೋಗಂಗಿಲ್ಲ ರೀ. ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡೀನಿ. ಇದಕ್ಕೆ ಇನ್ನೂ ಕೊಬ್ಬರಿ ಕುಟ್ಟಿಲ್ರಿ ನಾ, ಇನ್ನೊಂದು ಸ್ವಲ್ಪ ಕೊಬ್ಬರಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ನಾ ಹುಳ್ಕೊಬೇಕ್ರಿ. ಇದು ನಾ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿಲ್ಲ ರೀ ಕೊಬ್ಬರಿ ಉಳ್ಳಾಗಡ್ಡಿ, ಅದಕ್ಕೆ ಅದೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಕುಟ್ಟಿ ಇದಕ್ಕೆ ಹಾಕ್ತೀನಿ ರೀ. ಈಗ ಈಗ ಒಂದಿಷ್ಟು ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಹುರ್ಕೊಳಕತ್ತೀನಿ ರೀ. ಉಳ್ಳಾಗಡ್ಡಿ ಅಂತೂ ಉದ್ದುದ್ದ ಹುಳ್ಕೊಂಡಿದ್ರನ, ಯಾಕಂದ್ರೆ ಹುರಿದು ಕುಟ್ಟದಲ್ರಿ, ಹಾಗಾಗಿ ಉದ್ದನೇ ಒಂದೇ ಉಳ್ಳಾಗಡ್ಡಿನೇ ಹಾಕೀನಿ ರೀ. ಭಾಳ ಹಾಕಂಗಿಲ್ಲ, ಭಾಳ ಉಳ್ಳಾಗಡ್ಡಿ ಹಾಕಿದ್ರೆ ಮತ್ತೊಂದು ಸ್ವಲ್ಪ ಒಣಗಿ ರುಚಿ ರುಚಿ ಹತ್ಲಿಕ್ಕೆ ಶುರು ಮಾಡ್ತದಲ್ರಿ. ಹಾಗಾಗಿ ಒಂದೇ ಉಳ್ಳಾಗಡ್ಡಿ ಸ ಒಂದು ಸ್ವಲ್ಪ ದಿಪ್ಪೈತ್ರಿ ಉಳ್ಳಾಗಡ್ಡಿ, ಅದೇ ಒಂದು ಉಳ್ಳಾಗಡ್ಡಿ ಹುರ್ಕೊಂಡು ಕಿಸಿಂದು ಆ ಚೆಂದಾಗಿ ಒಂದು ಸ್ವಲ್ಪ ಕೆಂಪಗಾಗತಕ ಹುರ್ಕೊತೀನಿ ರೀ ಇದಕ್ಕೆ. ಯಾಕಂದ್ರೆ ಕೆಂಪು ಕಲರ್ ಒಟ್ಟು ಸುಟ್ಟಿರ್ಬೇಕು ರೀ. ಕಲರ್ ಬಂದೀವಿ ಅಂದ್ರೆ ಈ ಥರ ಕಲರ್ ಬಂದಿದ್ರೆ ಚಂದ ಆಗ್ತದೆ. ಈಗ ಒಂದು ಸ್ವಲ್ಪ ಕುದ್ದದ್ರಿ, ಈಗ ತೆಕ್ಕೋತೀನಿ. ಎಣ್ಣೆಗಂತೂ ಕುದ್ದದ. ಈಗ ಅದಿಷ್ಟ ಕೊಬ್ಬರಿ ಹಾಕೊಳಕತ್ತೀನಿ ರೀ. ಕೊಬ್ಬರಿ ಅಂತೂ ಅಂಗಡಿಯಿಂದ ತಂದಿಲ್ಲ ರೀ, ಯಾಕಂದ್ರೆ ಮನೆಗೆ ಕೊಬ್ಬರಿಗಳು ಭಾಳ ಇದ್ದವು ರೀ. ಅದೇ ಕೊಬ್ಬರಿನೇ ಹುರ್ಕೊಂಡು ಹುರ್ಕೊಳಕತ್ತೀನಿ ರೀ ನಾನು.
ಕೊಬ್ಬರಿ ಅಂತೂ ಈಗ ಸುಟ್ಟವ್ರಿ. ಭಾಳ ಕರಗ್ ಮಾಡಿದ್ರೆ ಕ ಎಲ್ಲ ಒಣಗಿನೂ ಪಲ್ಯನೂ ಒಂದು ಸ್ವಲ್ಪ ಕಪ್ಪಾಗ್ಬಿಡ್ತಾರೆ. ಅದಕ್ಕಾಗಿ ಭಾಳ ಏನು ಕರ್ರಗೆ ಹುರ್ಲಿಕತ್ತಿಲ್ರಿ ನಾ, ಅಟ್ಟೆ ಸಿಂಪಲ್ದಾಗ ಕೆಂಪು ಮೋಡಿನ ಮೇಲೆ ಹುರ್ಕೊಂಡೀನಿ. ಈಗ ಕೊಬ್ಬರಿ ಉಳ್ಳಾಗಡ್ಡಿ ಅಂತೂ ಹುರ್ಕೊಂಡೀನಿ ರೀ. ಈಗ ನೋಡಿರಿ, ಉಳ್ಳಾಗಡ್ಡಿ ಕೊಬ್ಬರಿ ಅಂತೂ ಈ ಟೈಪ್ ಹುರ್ಕೊಂಡೀನಿ. ಕೊಬ್ಬರಿ ಅಂತೂ ಕುಟ್ಟೀನಿ ರೀ. ಇದಕ್ಕೆ ಈಗ ಅದೇ ಕೊಬ್ಬರಿದಾಗ ಅದಿಷ್ಟು ಉಳ್ಳಾಗಡ್ಡಿ ಹುರಿದಿರೋಂಥ ಉಳ್ಳಾಗಡ್ಡಿ ಹಾಕಿ ಕುಟ್ಲಿಕತ್ತೀನಿ ರೀ. ಈಗ ನೋಡಿರಿ, ಕೊಬ್ಬರಿ ಅಂತೂ ಕುಟ್ಟೋದಾಗದ, ಅದೇ ಪಲ್ಯ ಕುದ್ಲಿಕತ್ತದಲ್ರಿ, ಪಲ್ಯದಾಗ ಹಾಕೀನಿ. ಈಗ ಕೊಬ್ಬರಿ ಉಳ್ಳಾಗಡ್ಡಿ ಪಲ್ಯ ಅಂತೂ ಕುದ್ಲಿಕತ್ತದ್ರಿ, ಇನ್ನೂ ಭಾಳ ಕುದ್ದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕಿದ್ಮೇಲೆ ನೀರು ಕುದಿಬೇಕಲ್ರಿ, ನೀರೇ ಬೆಚ್ಚಗಾಗಬೇಕಲ್ಲ, ಅದಕ್ಕೆ ಕುದಿಸ್ತೀನಿ ಇನ್ನೊಂದು ಸ್ವಲ್ಪ. ಈಗ ಒಂದು ಸ್ವಲ್ಪ ಪಲ್ಯನೂ ತಿಳಿ ಆಗ್ಯದ ರೀ. ತಿಳಿ ಆಗಿಕ್ಕಲಾಗ ಅದಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಚ್ಕೊಳಕತ್ತೀನಿ ರೀ. ಒಂದು ಚಮಚದಷ್ಟೇ ತೊಗೊಂಡೀನಿ ರೀ. ಆ ಕಡಲೆ ಹಿಟ್ಟು ಒಂದು ಚಮಚನೂ ಒಂದು ಮ್ಯಾಲೆ ಒಂದು ಸ್ವಲ್ಪ ತೊಗೊಂಡೀನಿ. ಇದಕ್ಕೆ ಚೆಂದಾಗಿ ಮಿಕ್ಸ್ ಮಾಡಿ ಇಟ್ಕೊಂಡೀನಿ ರೀ, ಹಿಂಗೆ ಇದೇ ಥರ ಬರಂಗ. ಈಗ ನೋಡಿರಿ, ಪಲ್ಯ ಅಂತೂ ಕುದ್ಲಿಕತ್ತದ. ಅದೇ ಪಲ್ಯಕ್ಕೆ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಚ್ಚೀನಿ ರೀ. ಭಾಳ ಏನು ಕಡಲೆ ಹಿಟ್ಟು ಹಚ್ಚಂಗೆ ಹಚ್ಚಿಲ್ಲ ನಾನು, ಅದಿಷ್ಟೇ ಕಡಲೆ ಇಷ್ಟ ಹೆಚ್ಚು ಹಿಟ್ಟು ಹಚ್ಚೀನಿ. ಯಾಕಂದ್ರೆ ಒಂದು ಸ್ವಲ್ಪ ಪಲ್ಯ ತಿಳಿ ಆದ್ರಂತೂ ನಮ್ಮ ಮನ್ಯಾಗ ಉಣಂಗಿಲ್ಲ ರೀ. ಒಂದು ಸ್ವಲ್ಪ ಅಟ್ಟೆ ಮೀಡಿಯಮ್ದಾಗ ಇರಬೇಕು, ಅದಕ್ಕಾಗಿ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಚ್ಚಿದ್ದೆ. ನೋಡಿರಿ, ಪಲ್ಯ ಅಂತೂ ಚಂದ ಬಂದದ್ರಿ. ಈಗ ಕುದ್ನ ಒಂದು ಸ್ವಲ್ಪ ಕುದ್ದಿಲ್ಲ ರೀ, ಎಲ್ಲ ಕುದ್ದದ್ರಿ. ಈಗ ಒಂದು ಸ್ವಲ್ಪ ಕಡಲೆ ಹಿಟ್ಟು ಹಾಕಿನಲ್ರಿ, ಕಡಲೆ ಹಿಟ್ಟು ಒಂದು ಸ್ವಲ್ಪ ಬೆಚ್ಚಗಾಗಬೇಕಲ್ರಿ. ಈಗ ಎರಡು ಮಿಕ್ಸ್ ಆಗಬೇಕಲ್ರಿ ಪಲ್ಯದ ಕೂಡ ಕಡಲೆ ಹಿಟ್ಟಂತೂ. ಹಾಂ ಹಾಗಾಗಿ ಅದಿಷ್ಟು ಕಡಲೆ ಹಿಟ್ಟು ಹಾಕಿದ್ಮೇಲೆ ಇನ್ನೊಂದು ಸ್ವಲ್ಪ ಕುದಿಸ್ಕೋತೀನಿ ರೀ ಈಗ ಹೊಯ್ದಾಡಂಗೆ. ಪಲ್ಯ ಅಂತೂ ನೋಡಿರಿ ಭಾಳ ತಿಳಿನೂ ಆಗಿಲ್ಲ, ಭಾಳ ಗಟ್ಟಿನೂ ಆಗಿಲ್ಲ ರೀ. ಯಾಕಂದ್ರೆ ಮೊದಲೇ ಒಂದು ಸ್ವಲ್ಪ ಭಾಳ ತಿಳಿತ್ರಿ, ಅದಕ್ಕಾಗಿ ಹಚ್ಕೊಂಡಿದ್ದು ಕಡಲೆ ಹಿಟ್ಟು.
ನೋಡ್ರಿ, ಚಿಕನ್ ಪಲ್ಯ ಅಂತೂ ರೆಡಿ ಆಗ್ಯದ. ಒಂದು ದಿವಸ ಬಿಸಿ ರೊಟ್ಟಿ ಮಾಡಿದ್ರಿ, ಜೋಳದ ರೊಟ್ಟಿ, ಚಿಕನ್ ಒಣಗಿ ಅಂತೂ ಈಗ ಎಲ್ಲರೂ ಊಟ ಮಾಡ್ತೇವ್ರಿ ಈಗ.